ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯ ತನ್ನ ಮುಂದಿನ ಭವಿಷ್ಯವನ್ನ ತಿಳಿಯಲು ಸಾಧ್ಯವಾಗುತ್ತಾ, ಅದರಲ್ಲೂ ವಿಶೇಷವಾಗಿ ನಿದ್ದೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನ ಭವಿಷ್ಯವನ್ನ ತಿಳಿಯಲಾಗುತ್ತಾ? ಹೌದು ಅನ್ನುವುದಾದ್ರೆ ಹೇಗೆ? ಯಾವುದೇ ಒಬ್ಬ ಮನುಷ್ಯ ಈ ಭೌತಿಕ ವಿಚಾರ ಆಚಾರ ಕಾರ್ಯಾವಳಿ ಒಳಗೆ ಬದುಕ್ತಾ ಇರ್ತಾನೆ. ಅದು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಒಟ್ಟಾರೆ ಮನುಷ್ಯರು. ಅಂತಹ ಸಂದರ್ಭದಲ್ಲಿ ಮುಂದಿನ ಭವಿಷ್ಯದ ಬಗ್ಗೆ ತಿಳಿಲಿಕ್ಕೆ ಅಷ್ಟು ಸಹಮತಿ ಅಥವಾ ಸಹಜವಾಗಿ ಅಥವಾ ಸರಳವಾಗಿ ಸಾಧ್ಯ ಆಗೋದಿಲ್ಲ. ಭೌತಿಕ ಜೀವನವನ್ನು ಆಚರಣೆಯನ್ನ ಮಾಡ್ತಾ ಭೌತಿಕ ಜೀವನವನ್ನ ನಿಮಿತ್ತವಾಗಿ ತಗೊಂಡು ಭೌತಿಕ ಜೀವನವನ್ನ ಆಚರಣೆ ಮಾಡ್ತಾ ಭೌತಿಕ ಜೀವನವನ್ನ ನಿಮಿತ್ತವಾಗಿ ತಗೊಂಡು ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸ್ತಿರ್ತಕ್ಕಂತಹ ಮನುಷ್ಯರಾಗಿರಬಹುದು. ಹಾಗೆಯೇ ಭೌತಿಕ ಜೀವನಕ್ಕೆ ಹೊರತಾಗಿ ಆಧ್ಯಾತ್ಮಿಕ ಜೀವನವನ್ನ ನಿರ್ವಹಣೆ ಮಾಡ್ತಿರ್ತಕ್ಕಂಥ ಮನುಷ್ಯರಾಗಿರಬಹುದು. ಯಾವಾಗ ಮುಂದಿನ ಭವಿಷ್ಯದ ಬಗ್ಗೆ ತಿಳಿಯಲು ವಿಶೇಷವಾದಂತಹ ನಿದ್ರೆಗೆ ಸಂಬಂಧಪಟ್ಟಂತ ಸಾಧನೆಗಳನ್ನ ಮಾಡ್ತಾರೆ, ಆ ರೀತಿಯಾದಂತಹ ಸಂದರ್ಭದಲ್ಲಿ ಮುಂದಿನ ಅವರ ಭವಿಷ್ಯ ಹೇಗಿರುತ್ತೆ ಎಂಬುದನ್ನ ಕನಸುಗಳ ಮುಖೇನ ಅಥವಾ ಮುಂದೆ ಪ್ರಕೃತಿಯಲ್ಲಿ ದೊರೆತಕ್ಕಂಥ ಸೂಚನೆಗಳ ಮುಖೇನ, ಹಾಗೆಯೇ ಆ ಸೂಕ್ಷ್ಮ ಶರೀರ, ಆಯಾ ಮನುಷ್ಯರ ಸೂಕ್ಷ್ಮ ಶರೀರ ಪ್ರವಾಸವನ್ನ ಮಾಡ್ತಾ ಇದ್ದರೆ ಅಂತಹ ಸಂದರ್ಭದಲ್ಲೂ ಕೂಡ ಸೂಕ್ಷ್ಮ ಶರೀರ ಯಾನವನ್ನ ಮಾಡ್ತಕ್ಕಂತಹ ಶಕ್ತಿ ಸಾಮರ್ಥ್ಯವನ್ನ ಹೊಂದಿದ್ದರೆ ಆ ಸಂದರ್ಭದಲ್ಲೂ ಕೂಡ ಮನುಷ್ಯನ ಭವಿಷ್ಯವನ್ನು ತಿಳಿಯಲು ಸಾಧ್ಯವಾಗುತ್ತೆ. ಇದು ಎಲ್ಲರಿಗೂ ಸಹಜವಾಗಿ ತಿಳಿಯಲು ಸಾಧ್ಯ ಆಗೋದಿಲ್ಲ. ಏಕೆಂದ್ರೆ ಭೌತಿಕ ಜೀವನ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೆಲ್ಗಳಾಗಿರ್ಬೋದು, ಬುದ್ಧಿಮಟ್ಟ ಆಗಿರ್ಬೋದು, ಮನಸ್ಥಿತಿ ಆಗಿರ್ಬೋದು, ಜೀವಾತ್ಮ ಆಗಿರ್ಬೋದು, ಆ ಮನುಷ್ಯನ ಜೀವನದ ವಾತಾವರಣ ಆಗಿರ್ಬೋದು ಸಹಕಾರವನ್ನ ನೀಡೋದಿಲ್ಲ. ಅದರ ಬದಲಿಗೆ ಭೌತಿಕ ಜೀವನವನ್ನ ಆಚರಣೆಯನ್ನ ಮಾಡ್ತಾ ಆಧ್ಯಾತ್ಮಿಕ ಪ್ರಗತಿಯನ್ನ ಕಾರ್ಯಾವಳಿಯನ್ನ ಮಾಡ್ತಾ ಇದ್ರು ಅಥವಾ ಆಧ್ಯಾತ್ಮಿಕ ಕಾರ್ಯಾವಳಿಯನ್ನ ಮಾಡ್ತಾ ಇದ್ರು ಮನುಷ್ಯನಲ್ಲಿ ಸೆಲ್ಗಳ ಪರಿವರ್ತನೆ ಆಗಿರುತ್ತೆ. ವಿಶೇಷವಾಗಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ವಿಚಾರಧಾರೆಗಳಿಗೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಜ್ಞಾನವನ್ನ ಸಂಪಾದನೆ ಮಾಡಲು, ಜ್ಞಾನವನ್ನ ಸ್ವೀಕರಿಸಲು ಅಥವಾ ಜ್ಞಾನವನ್ನ ತಿಳಿಯಲು, ಜ್ಞಾನದ ಬಗ್ಗೆ ಆಸಕ್ತಿಯನ್ನು ವ್ಯಕ್ತಪಡಿಸಲು ಅಥವಾ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ರೀತಿಯಾದಂಥ ಆಚರಣೆ ಮಾಡಲು ಆ ಒಂದು ಸೆಲ್ಗಳು ಜಾಗೃತವಾಗಿರ್ತಾವೆ. ತರಬೇತಿಯನ್ನ ಹೊಂದೋದಿಕ್ಕೆ ಅಥವಾ ಪಡೆಯೋದಿಕ್ಕೆ ಅಥವಾ ಆಚರಣೆಯನ್ನ ಮಾಡೋದಿಕ್ಕೆ ಸದಾಕಾಲ ತಯಾರಿರ್ತಾವೆ.
ಅನ್ಯ ದೇಹಗಳಿದ್ದಂತಹ ಪಕ್ಷದಲ್ಲಿ ಆ ರೀತಿಯಾದಂಥ ಜಾಗೃತಿಯೇ ಇಲ್ಲ, ಆ ರೀತಿಯಾದಂಥ ವಿಷಯಗಳೇ ಗೊತ್ತಿಲ್ಲ. ಈಗ ಯಾವುದೇ ಒಬ್ಬ ಮನುಷ್ಯನಿಗೆ ಯಾವುದೇ ವಿಚಾರದಲ್ಲಿ ಒಂದು ಪರಿಣಿತಿ ಇಲ್ಲ, ತರಬೇತಿ ಇಲ್ಲ, ಆ ವಿಷಯಗಳ ಬಗ್ಗೆ ಹಿಂದೆ ಮುಂದೆ ವಿಚಾರ ಕೂಡ ಗೊತ್ತಿಲ್ಲ. ಅಂತಹ ಮನುಷ್ಯನ ಯಾವುದೇ ಒಂದು ವೇದಿಕೆಗೆ ಆಗಿರ್ಬೋದು, ಒಂದು ಕಾರ್ಯಕ್ಕೆ ಆಗಿರ್ಬೋದು, ಒಂದು ಆ ಘಟನೆಯ ಕಾರ್ಯವನ್ನು ನಿರ್ವಹಿಸಲು ಆಗಿರ್ಬೋದು, ಆ ವಿಭಾಗಕ್ಕೆ ತಂದಿದಂತಹ ಪಕ್ಷದಲ್ಲಿ ಹೇಗೆ ಅವರು ಕಾರ್ಯವನ್ನು ಪೂರ್ಣ ಮಾಡಲು ಸಾಧ್ಯ ಆಗುತ್ತೆ? ಯಾಕೆಂದ್ರೆ ಹಿಂದೆ ವಿಷಯ ಗೊತ್ತಿಲ್ಲ, ಮುಂದೆ ವಿಷಯ ಗೊತ್ತಿಲ್ಲ, ಏನ್ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ, ಏನ್ ಆಚರಣೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಒಟ್ಟಾರೆಯಾಗಿ ವಿಷಯಗಳ ಬಗ್ಗೆ ಸಂಪೂರ್ಣ ಜ್ಞಾನ ಇರೋದಿಲ್ಲ ಅಥವಾ ಅಲ್ಪ ಜ್ಞಾನವೂ ಕೂಡ ಇರೋದಿಲ್ಲ. ಹಾಗಿದ್ದಾಗ ಪ್ರತಿಯೊಬ್ಬರ ಮನುಷ್ಯಗೂ ಕೂಡ ಮುಂದಿನ ಭವಿಷ್ಯದಲ್ಲಿ ನನ್ನ ಜೀವನ ಹೇಗಿರುತ್ತೆ ಅಂತ ತಿಳಿಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈ ಸಾಧ್ಯ ಆಗ್ತಕ್ಕಂಥ ವಿಚಾರದಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನ ಹೊಂದಿರ್ತಕ್ಕಂಥ ಅಥವಾ ಪ್ರಗತಿಯನ್ನ ಪಡಿತಾ ಇರ್ತಕ್ಕಂಥ ಅಥವಾ ಆಧ್ಯಾತ್ಮಿಕ ವಿಭಾಗದಂತಹ ಜೀವನವನ್ನ ನಿರ್ವಹಣೆಯನ್ನ ಮಾಡ್ತಕ್ಕಂಥವ್ರಿಗೆ ಸಾಧ್ಯ ಆಗತ್ತೆ. ಇದಕ್ಕೂ ಕೂಡ ಕನಿಷ್ಠ ಒಂದು ನೂರು ಎಂಟು ದಿನಗಳ ಆಚರಣೆಯನ್ನು ಅವಶ್ಯವಾಗಿ ಮಾಡ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಭವಿಷ್ಯದ ಜ್ಞಾನವನ್ನ ತಿಳಿಯಲು, ಭವಿಷ್ಯದ ವಿಚಾರವನ್ನ ತಿಳಿಯಲು ವಿಶೇಷವಾಗಿ ಕಾಲ ಎಂಬತಕ್ಕಂಥದ್ದು ಏನಿದೆ ಅದರಲ್ಲಿ ತ್ರಿಮೂರ್ತಿಗಳ ಸ್ಮರಣೆ ಅಥವಾ ತ್ರಿದೇವಿಯರ ಸ್ಮರಣೆಯನ್ನು ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಅಥವಾ ನಿಮಗೆ ಗುರು ಇದ್ದಂಥ ಪಕ್ಷದಲ್ಲಿ ಆ ಸಕಾರಾತ್ಮಕ ಗುರು, ದೇಹರೂಪಿ ಅಲ್ಲ, ಆತ್ಮರೂಪಿ ಅಥವಾ ಸೂಕ್ಷ್ಮ ಶರೀರ ರೂಪಿ, ಆ ಗುರುವಿನ ಪ್ರೇರಣೆ ಮತ್ತು ಆಶೀರ್ವಾದದೊಂದಿಗೆ ಮಾರ್ಗದರ್ಶನದೊಂದಿಗೆ ನೀವು ಕಾರ್ಯಾವಳಿಯನ್ನ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ನೂರ ಎಂಟು ದಿನ ವಿಶೇಷವಾದಂಥ ಆಚರಣೆಯನ್ನ ಮಾಡುವುದರ ಜೊತೆಗೆ ಸ್ವಪ್ನದಲ್ಲಿ ತಮ್ಮ ಜೀವನ ಹೇಗಿರುತ್ತೆ ಅಂತ ತಿಳಿತಕ್ಕಂಥ ಎಲ್ಲ ಅವಕಾಶಗಳು ಕೂಡ ಇದೆ. ಹಾಗೆಯೇ ನೈಜವಾಗಿ ಈಗ ರಾತ್ರಿ ಮುಗೀತು, ಹಗಲು ನೀವು ಯಾವುದೇ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೂಚನೆಗಳು ಲಭ್ಯವಾಗ್ತವೆ. ಹೇಗೆ ಸೂಚನೆಗಳು ಲಭ್ಯವಾಗ್ತವೆ? ಯಾರಾದರೂ ಸಾಧು ಪುರುಷರಿರ್ಬೋದು, ಸಿದ್ಧ ಪುರುಷರಿರ್ಬೋದು, ಅಥವಾ ಪ್ರಕೃತಿ ಆಗಿರ್ಬೋದು, ಯಾವುದಾದ್ರೂ ಒಂದು ಘಟನೆಗೆ ಸಂಬಂಧಪಟ್ಟಂತೆ, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಮುಂಬರ್ತಕ್ಕಂತಹ ಜೀವನಾವಳಿಯ ಘಟನೆಗೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಹೇಳ್ತಾರೆ. ಹೀಗಾಗತ್ತೆ, ಹೀಗಾಗತ್ತೆ, ಮುಂದೆ ಹೀಗಾಗತ್ತೆ, ನೀನು ಈ ಕಾರ್ಯ ಮಾಡಬೇಕು, ಈ ದಾರಿಯಲ್ಲಿ ನಡ ನಡಿಬೇಕು, ಈ ಮಾರ್ಗವನ್ನು ಆಯ್ಕೆ ಮಾಡ್ಕೋಬೇಕು, ಇಂಥ ಕಾರ್ಯಗಳನ್ನು ನೀನೇನು ಮಾಡ್ತಾ ಇದೀಯಾ ಇದನ್ನೆಲ್ಲ ಬಿಡಬೇಕು, ಬದಲಿಗೆ ಇಂಥ ಮಾರ್ಗದಲ್ಲಿ ನೀನು ಸಾಗಬೇಕು, ನೀನು ಈ ಒಂದು ಕಾರಣಕ್ಕಾಗಿ ನೀನು ಹುಟ್ಟಿದ್ದೀಯಾ, ಅದರಿಂದಾಗಿ ನಿನ್ನ ಗುರಿ ಆಗಿರ್ಬೋದು, ನಿನ್ನ ಈ ಜೀವನದ ಉದ್ದೇಶ ಆಗಿರಬಹುದು, ಈಗ ಮಾಡ್ತಿರ್ತಕ್ಕಂಥ ಕಾರ್ಯ ಇತ್ಯಾದಿಗಳೆಲ್ಲ, ಬದಲಿಗೆ ಈ ಒಂದು ಆಚರಣೆಯನ್ನು ನೀನು ನಿರ್ವಹಿಸಬೇಕು ಅಥವಾ ಕಾರ್ಯವನ್ನು ಮಾಡಬೇಕು. ಈ ಮಾರ್ಗದಲ್ಲೇ ನಿನಗೆ ಜೀವನದ ಅಂತಿಮ ಉತ್ತಮ ಸ್ಥಿತಿಗತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಈ ರೀತಿಯಾಗಿ ಮಾರ್ಗದರ್ಶನಗಳನ್ನ ನೀಡ್ತಕ್ಕಂಥದ್ದಾಗತ್ತೆ. ಈ ರೀತಿ ಮಾರ್ಗದರ್ಶನವನ್ನ ನೀಡಿರ್ತಕ್ಕಂಥದ್ದನ್ನ ಹಲವು ಜನರಲ್ಲಿ ನೀವು ಕಾಣ್ಬೋದು. ಜೀವಂತ ಉದಾಹರಣೆಗಳು ಕೂಡ ಇದೆ. ಎಷ್ಟೋ ಜನರು ಆ ರೀತಿಯಾಗಿ ಮಾರ್ಗದರ್ಶನ ಸಿಕ್ಕಂತ ಸಂದರ್ಭದಲ್ಲಿ ಸ್ವಪ್ನದಲ್ಲಾಗಿರ್ಬೋದು, ಧ್ಯಾನದಲ್ಲಾಗಿರ್ಬೋದು, ಅಥವಾ ಎದುರಿಗೆ ಕಾಣಿಸ್ಕೊಂಡಾಗಿರ್ಬೋದು, ಅಥವಾ ಸ್ವರಗಳ ಮೂಲಕ ಆಗಿರ್ಬೋದು, ಚಿತ್ರಗಳ ಮೂಲಕ ಆಗಿರ್ಬೋದು, ಸೂಚನೆಗಳ ಮೂಲಕ ಆಗಿರ್ಬೋದು, ಸಾಧು ಸಂತರ ಮೂಲಕ ನಿರ್ದೇಶನ ಕೊಡಿಸೋದ್ರ ಮೂಲಕ ಆಗಿರ್ಬೋದು, ಅಥವಾ ನಿಮ್ಮ ಸೂಕ್ಷ್ಮ ಶರೀರ ಯಾನದಲ್ಲಿ ಕರೆದುಕೊಂಡು ಘಟನೆಗಳನ್ನ ನಡೆಸಿ ಅದನ್ನ ಸ್ವಪ್ನದಲ್ಲಿ ನಿಮ್ಗೆ ತೋರಿಸ್ತಕ್ಕಂಥದ್ದಾಗಿರಬಹುದು. ಈ ರೀತಿಯಾಗಿ ಸೂಚನೆಗಳು ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಅಂತ ಸಂದರ್ಭದಲ್ಲಿ ಖಚಿತವಾಗಿ ಈಗ ಆ ಮನುಷ್ಯನಿಗೆ ಆ ವಿಷಯ ಗೊತ್ತಾಗುತ್ತೆ, ಆದ್ರೆ ಆ ವಿಷಯದಲ್ಲಿ ಮುಂದುವರಿಲಿಕ್ಕೆ ಗೊಂದಲ ಇರುತ್ತೆ. ಏಕೆಂದ್ರೆ ಎದುರಿಗೆ ಕಾಣ್ ಕಾಣ್ತಕ್ಕಂಥದ್ದೇನಲ್ಲ, ಎದುರಿಗೆ ಮನುಷ್ಯ ಮಾತನಾಡ್ತಕ್ಕಂಥದ್ದೇನಾಗಿರೋದಿಲ್ಲ. ಇದೆಲ್ಲ ಸೂಕ್ಷ್ಮ ಲೋಕ ಅಥವಾ ಸೂಕ್ಷ್ಮ ಜ್ಞಾನ ಅಥವಾ ಸೂಕ್ಷ್ಮ ಕಾರ್ಯಾವಳಿಗಳಾಗಿರುತ್ತೆ. ಅದರಿಂದಾಗಿ ಇದನ್ನ ಅಷ್ಟರ ಮಟ್ಟಿಗೆ ಪ್ರಬಲವಾಗಿ ನಂಬಿ ನಡೆಯೋದಕ್ಕೂ ಕೂಡ ಕಷ್ಟ ಇರುತ್ತೆ. ಅಂತ ಸಂದರ್ಭದಲ್ಲಿ ಅವರಲ್ಲಿ ಹಿಂಜರಿತಾ ಇರುತ್ತೆ, ಅಳುಕು ಇರುತ್ತೆ, ಆ ನಿಶ್ಚಯ ಎಂಬತಕ್ಕಂಥದ್ದು ಇರೋದಿಲ್ಲ. ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಮತ್ತೆ ಪುನಃ ಪುನಃ ಪ್ರಾರ್ಥನೆ ಮಾಡಿದಂಥ ಪಕ್ಷದಲ್ಲಿ ಅವರಿಗೆ ಯಥಾಪ್ರಕಾರವಾದಂಥ ಮುಂದಿನ ಭವಿಷ್ಯದ ಯಥಾಪ್ರಕಾರವಾದಂಥ ಘಟನೆಗಳು ಅವರಿಗೆ ಲಭ್ಯ ಆಗ್ತಾ ಹೋಗ್ತವೆ, ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಆ ರೀತಿಯಾಗಿ ಮುಂದಿನ ಭವಿಷ್ಯ ಅಥವಾ ಮುಂದಿನ ಜೀವನ ಹೇಗೆ, ನಾನು ಯಾವ ಕಾರ್ಯವನ್ನ ಮಾಡಬೇಕು, ನನಗಿರ್ತಕ್ಕಂಥ ಆಯಸ್ಸೆಷ್ಟು, ಅದರಲ್ಲಿ ಯಾವ ರೀತಿಯಾದಂತಹ ವಿಧಾನಗಳಲ್ಲಿ ನಾನು ಸಾಗಬೇಕು, ನನ್ನ ನಿಯಮಗಳೇನು, ನನ್ನ ಭೌತಿಕ ಜೀವನ ಏನು, ಆಧ್ಯಾತ್ಮಿಕ ಪ್ರಯಾಣ ಏನು, ನನ್ನ ಸ್ಥಾನ ಏನು, ನನ್ನ ಮಂತ್ರ, ಶಕ್ತಿ, ಜಪ, ತಪ ಇತ್ಯಾದಿ ಏನು, ಇದೆಲ್ಲವನ್ನು ಕೂಡ ನಿಶ್ಚಿತವನ್ನು ಮಾಡಿಕೊಂಡು ಆ ಮುಂದಿನ ಭವಿಷ್ಯ ಅಥವಾ ಉದ್ದೇಶ ಅಥವಾ ಕಾರ್ಯಾವಳಿಗಳತ್ತ ಸಾಗಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾದ್ರೂ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಸ್ಮೆಲ್ ತಗೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಮನೆಗೆಲ್ಲ ಹಿಡಿಯೋದ್ರಿಂದ, ಸಂಕಲ್ಪವನ್ನು ಮಾಡಿ ಹಾಕೋದ್ರಿಂದ ತಂತ್ರಮಂತ್ರ ಮಾಟಮಂತ್ರದಂತ ಮತ್ತು ಸಮಸ್ಯೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.